ರಾಜ್ಯದಲ್ಲಿ ಪೆನ್ ಡ್ರೈವ್ ವಿಚಾರ ಸಾಕಷ್ಟು ಕೋಲಾಹಲವನ್ನ ಎಬ್ಬಿಸಿದೆ. ಈ ಬೆನ್ನಲ್ಲೇ ಇದೀಗ LR Shivarame Gowda press meet ಅನ್ನ ಕರೆದಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ನೋಡ್ತಾ ಹೋಗೋಣ.
ಅವರು ಒಬ್ಬರ ಆಲೆ ಒಕ್ಕಲಿಗರ ಮುಖಂಡರಾಗಿ ರಾಜ್ಯಭಾರ ಮಾಡ್ತಾರೆ. ಕುಮಾರಸ್ವಾಮಿಯವರು ಸಹಿತ ದೇವೇಗೌಡರೇ ಈ ರಾಜ್ಯದಲ್ಲಿ ನಮಗೆಲ್ಲ ಒಕ್ಕಲಿಗರು ಲೀಡ್ರು ಅಂತ ನಾವೆಲ್ಲ ಭಾವನೆ ಮಾಡಿ ದೊಡ್ಡ ಇವತ್ತು ದೇವೇಗೌಡರಿಗೆ ಗೌರವ ಕೊಡ್ತೀವಿ ನಾವು. ನಮ್ಗೆ ಇನ್ನೊಂದು ನೋವು ಏನಪ್ಪ ಅಂದರೆ, ದೇವೇಗೌಡರಿಗೆ ಈ ವಯಸ್ಸಿನಲ್ಲಿ ಇಂಥವೆಲ್ಲ ನೋವು ತಂದ್ರಲ್ಲ ಮುಂಡೆಗೌಡರು ಅನ್ನೋದು ನೋವಿದೆ. ನಾನು ದಯವಿಟ್ಟು ಆ ಭಾಷೆ ಕೇಳ ಅದೊಂದು ಬಿಡ್ಬಿಡಿ, ಉಳಿಕೆದೆಲ್ಲ ನೋವಿದೆ ನಮಗೂ. ನಾನು ಮೊನ್ನೆ 3ನೇ ತಾರೀಕು ಪ್ರೆಸ್ ಕಾನ್ಫರೆನ್ಸಲ್ಲೂ ಆ ನೋವು ಹೇಳಿದ್ದೀನಿ ನಾನು. ದೇವೇಗೌಡರ ಬಗ್ಗೆ ನಮಗೆ ಗೌರವ ಇದೆ, ಕುಮಾರಸ್ವಾಮಿಯವ್ರ ಬಗ್ಗೆನೂ ಗೌರವ ಇದೆ. ಕುಮಾರಸ್ವಾಮಿಯವರು 2 ಸಾರಿ ಮುಖ್ಯಮಂತ್ರಿ ಆಗಿದ್ರು, ಅವರೇನು ರಾಜ್ಯದ ನಾಯಕರಾಗಿಲ್ವಾ? ಅವ್ರಿಗೆ ಅಧಿಕಾರ ಬಂದಾಗ ಅವರಾಯ್ತಾರೆ, ಇವ್ರಿಗೆ ಅಧಿಕಾರ ಬಂದಾಗ ಇವ್ರಾಯ್ತಾರೆ. ಒಕ್ಕಲಿಗರಲ್ಲಿ ನೀವೆಲ್ಲನೂ ಎರಡೇ ಒಂದೇ ತಕಡಿ ತೂಗ ಹಾಕೊಂಡು ಎತ್ಕೊಂಡು ಹೋಗೋಕ್ಕಾಗಲ್ಲ. ಒಕ್ಕಲಿಗರು ಸನ್ನಿವೇಶ ಸಂದರ್ಭ ನೋಡಿ ಒಂದು ಕಡೆಗೆ ಡಿ.ಕೆ. ಶಿವಕುಮಾರ್ ಕಡೆಗೆ ಒಕ್ಕಲಿಗರು ವಾಲ್ತಾರೆ, ಒಂದು ಕಡೆಗೆ ಕುಮಾರಸ್ವಾಮಿ ಅವ್ರ ಕಡೆಗೆ ವಾಲ್ತಾರೆ. ಈಗ ಡಿ.ಕೆ. ಶಿವಕುಮಾರ್ ಕಡೆಗೆ ಒಕ್ಕಲಿಗರೆಲ್ಲ ಇದ್ದಾರೆ ಅಂತ ಅನ್ಕೋತೀನಿ ನಾನು. 166 ಗೆದ್ದಿರೋದ್ರಿಂದ ನಾವಿನ್ನೂ BJPಲಿದ್ದೋ ಮೊನ್ನೆ
ಸರ್, ಇದು ಹೌದಾ? ಒಕ್ಕಲಿಗ ನಾಯಕತ್ವಕ್ಕಾಗಿ ಅಂದ್ರೆ ಪೆಂಡ್ರೈವ್ ಬರುವ ಹಂತ ಒಂದು ಬಂದ ಮೇಲೆ ಅಥವಾ ಬರ್ಲಿಕ್ಕೆ ಹೊರ ಬರ್ಲಿಕ್ಕೆ ಒಕ್ಕಲಿಗ ನಾಯಕತ್ವದ ಫೈಟ್ ನಡೆದಿದೆ ಹೌದಾ? ಆತರ ಕಾಣಿಸ್ತಾ ಇದೆ ಎರಡೂ ಕಡೆಯಿಂದನೂ.
ನೋಡಿ ಎಲ್ಲ ಇಲ್ಲ.
ಅದು ಡಿ.ಕೆ. ಶಿವಕುಮಾರ್ ಕಡೆಯಿಂದ ಇರ್ಬೋದು ಅಥವಾ ಕುಮಾರಸ್ವಾಮಿ ಅವ್ರ ಕಡೆಯಿಂದ ಇರ್ಬೋದು.
ನಾನು ಒಂದು ನಿಮಿಷ ಕೇಳಿ, ಇದನ್ನೀಗಾಗಲೇ
ರಾಜ್ಯದಲ್ಲಿ ಪೆನ್ ಡ್ರೈವ್ ವಿಚಾರ ಸಾಕಷ್ಟು ಕೋಲಾಹಲವನ್ನ ಎಬ್ಬಿಸಿದೆ. ಈ ಬೆನ್ನಲ್ಲೇ ಇದೀಗ LR Shivarame Gowda press meet ಅನ್ನ ಕರೆದಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ನೋಡ್ತಾ ಹೋಗೋಣ.
ಅವರು ಒಬ್ಬರ ಆಲೆ ಒಕ್ಕಲಿಗರ ಮುಖಂಡರಾಗಿ ರಾಜ್ಯಭಾರ ಮಾಡ್ತಾರೆ. ಕುಮಾರಸ್ವಾಮಿಯವರು ಸಹಿತ ದೇವೇಗೌಡರೇ ಈ ರಾಜ್ಯದಲ್ಲಿ ನಮಗೆಲ್ಲ ಒಕ್ಕಲಿಗರು ಲೀಡ್ರು ಅಂತ ನಾವೆಲ್ಲ ಭಾವನೆ ಮಾಡಿ ದೊಡ್ಡ ಇವತ್ತು ದೇವೇಗೌಡರಿಗೆ ಗೌರವ ಕೊಡ್ತೀವಿ ನಾವು. ನಮ್ಗೆ ಇನ್ನೊಂದು ನೋವು ಏನಪ್ಪ ಅಂದರೆ, ದೇವೇಗೌಡರಿಗೆ ಈ ವಯಸ್ಸಿನಲ್ಲಿ ಇಂಥವೆಲ್ಲ ನೋವು ತಂದ್ರಲ್ಲ ಮುಂಡೆಗೌಡರು ಅನ್ನೋದು ನೋವಿದೆ. ನಾನು ದಯವಿಟ್ಟು ಆ ಭಾಷೆ ಕೇಳ ಅದೊಂದು ಬಿಡ್ಬಿಡಿ, ಉಳಿಕೆದೆಲ್ಲ
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ. ಆ ಭಾಷೆಯದೇ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ನೋವಿದೆ ನಮಗೂ. ನಾನು ಮೊನ್ನೆ 3ನೇ ತಾರೀಕು ಪ್ರೆಸ್ ಕಾನ್ಫರೆನ್ಸಲ್ಲೂ ಆ ನೋವು ಹೇಳಿದ್ದೀನಿ ನಾನು. ದೇವೇಗೌಡರ ಬಗ್ಗೆ ನಮಗೆ ಗೌರವ ಇದೆ, ಕುಮಾರಸ್ವಾಮಿಯವ್ರ ಬಗ್ಗೆನೂ ಗೌರವ ಇದೆ. ಕುಮಾರಸ್ವಾಮಿಯವರು 2 ಸಾರಿ ಮುಖ್ಯಮಂತ್ರಿ ಆಗಿದ್ರು, ಅವರೇನು ರಾಜ್ಯದ ನಾಯಕರಾಗಿಲ್ವಾ? ಅವ್ರಿಗೆ ಅಧಿಕಾರ ಬಂದಾಗ ಅವರಾಯ್ತಾರೆ, ಇವ್ರಿಗೆ ಅಧಿಕಾರ ಬಂದಾಗ ಇವ್ರಾಯ್ತಾರೆ. ಒಕ್ಕಲಿಗರಲ್ಲಿ ನೀವೆಲ್ಲನೂ ಎರಡೇ ಒಂದೇ ತಕಡಿ ತೂಗ ಹಾಕೊಂಡು ಎತ್ಕೊಂಡು ಹೋಗೋಕ್ಕಾಗಲ್ಲ. ಒಕ್ಕಲಿಗರು ಸನ್ನಿವೇಶ ಸಂದರ್ಭ ನೋಡಿ ಒಂದು ಕಡೆಗೆ ಡಿ.ಕೆ. ಶಿವಕುಮಾರ್ ಕಡೆಗೆ ಒಕ್ಕಲಿಗರು ವಾಲ್ತಾರೆ, ಒಂದು ಕಡೆಗೆ ಕುಮಾರಸ್ವಾಮಿ ಅವ್ರ ಕಡೆಗೆ ವಾಲ್ತಾರೆ. ಈಗ ಡಿ.ಕೆ. ಶಿವಕುಮಾರ್ ಕಡೆಗೆ ಒಕ್ಕಲಿಗರೆಲ್ಲ ಇದ್ದಾರೆ ಅಂತ ಅನ್ಕೋತೀನಿ ನಾನು. 166 ಗೆದ್ದಿರೋದ್ರಿಂದ ನಾವಿನ್ನೂ BJPಲಿದ್ದೋ ಮೊನ್ನೆ.
ಸರ್, ಇದು ಹೌದಾ? ಒಕ್ಕಲಿಗ ನಾಯಕತ್ವಕ್ಕಾಗಿ ಅಂದ್ರೆ ಪೆಂಡ್ರೈವ್ ಬರುವ ಹಂತ ಒಂದು, ಬಂದ ಮೇಲೆ ಅಥವಾ ಬರ್ಲಿಕ್ಕೆ ಹೊರ ಬರ್ಲಿಕ್ಕೆ ಒಕ್ಕಲಿಗ ನಾಯಕತ್ವದ ಫೈಟ್ ನಡೆದಿದೆ ಹೌದಾ? ಆತರ ಕಾಣಿಸ್ತಾ ಇದೆ ಎರಡೂ ಕಡೆಯಿಂದನೂ.
ನೋಡಿ,
ಅದು ಡಿ.ಕೆ ಶಿವಕುಮಾರ್ ಕಡೆಯಿಂದ ಇರ್ಬೋದು ಅಥವಾ
ನಾನು ಒಂದು ನಿಮಿಷ ಕೇಳಿ, ಇದನ್ನೀಗಾಗಲೇ
ಕುಮಾರಸ್ವಾಮಿ ಅವ್ರ ಕಡೆಯಿಂದ ಇರ್ಬೋದು.
ರಾಜ್ಯದಲ್ಲಿ ಪೆನ್ ಡ್ರೈವ್ ವಿಚಾರ ಸಾಕಷ್ಟು ಕೋಲಾಹಲವನ್ನ ಎಬ್ಬಿಸಿದೆ. ಈ ಬೆನ್ನಲ್ಲೇ ಇದೀಗ LR Shivarame Gowda press meet ಅನ್ನ ಕರೆದಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ನೋಡ್ತಾ ಹೋಗೋಣ.
ಅವರು ಒಬ್ಬರ ಆಲೆ ಒಕ್ಕಲಿಗರ ಮುಖಂಡರಾಗಿ ರಾಜ್ಯಭಾರ ಮಾಡ್ತಾರೆ. ಕುಮಾರಸ್ವಾಮಿಯವರು ಸಹಿತ ದೇವೇಗೌಡರೇ ಈ ರಾಜ್ಯದಲ್ಲಿ ನಮಗೆಲ್ಲ ಒಕ್ಕಲಿಗರು ಲೀಡ್ರು ಅಂತ ನಾವೆಲ್ಲ ಭಾವನೆ ಮಾಡಿ ದೊಡ್ಡ ಇವತ್ತು ದೇವೇಗೌಡರಿಗೆ ಗೌರವ ಕೊಡ್ತೀವಿ ನಾವು. ನಮ್ಗೆ ಇನ್ನೊಂದು ನೋವು ಏನಪ್ಪ ಅಂದರೆ, ದೇವೇಗೌಡರಿಗೆ ಈ ವಯಸ್ಸಿನಲ್ಲಿ ಇಂಥವೆಲ್ಲ ನೋವು ತಂದ್ರಲ್ಲ ಮುಂಡೆಗೌಡರು ಅನ್ನೋದು ನೋವಿದೆ. ನಾನು ದಯವಿಟ್ಟು ಆ ಭಾಷೆ ಕೇಳ ಅದೊಂದು ಬಿಡ್ಬಿಡಿ, ಉಳ್ಕೆದೆಲ್ಲ ನೋವಿದೆ ನಮಗೂ. ನಾನು ಮೊನ್ನೆ 3ನೇ ತಾರೀಕು ಪ್ರೆಸ್ ಕಾನ್ಫರೆನ್ಸಲ್ಲೂ ಆ ನೋವು ಹೇಳಿದ್ದೀನಿ ನಾನು. ದೇವೇಗೌಡರ ಬಗ್ಗೆ ನಮಗೆ ಗೌರವ ಇದೆ, ಕುಮಾರಸ್ವಾಮಿಯವ್ರ ಬಗ್ಗೆನೂ ಗೌರವ ಇದೆ. ಕುಮಾರಸ್ವಾಮಿಯವರು 2 ಸಾರಿ ಮುಖ್ಯಮಂತ್ರಿ ಆಗಿದ್ರು, ಅವರೇನು ರಾಜ್ಯದ ನಾಯಕರಾಗಿಲ್ವಾ? ಅವ್ರಿಗೆ ಅಧಿಕಾರ ಬಂದಾಗ ಅವರಾಯ್ತಾರೆ, ಇವ್ರಿಗೆ ಅಧಿಕಾರ ಬಂದಾಗ ಇವ್ರಾಯ್ತಾರೆ. ಒಕ್ಕಲಿಗರಲ್ಲಿ ನೀವೆಲ್ಲನೂ ಎರಡೇ ಒಂದೇ ತಕಡಿ ತೂಗ ಹಾಕೊಂಡು ಎತ್ಕೊಂಡು ಹೋಗೋಕ್ಕಾಗಲ್ಲ. ಒಕ್ಕಲಿಗರು ಸನ್ನಿವೇಶ ಸಂದರ್ಭ ನೋಡಿ ಒಂದು ಕಡೆಗೆ ಡಿ.ಕೆ ಶಿವಕುಮಾರ್ ಕಡೆಗೆ ಒಕ್ಕಲಿಗರು ವಾಲ್ತಾರೆ, ಒಂದು ಕಡೆಗೆ ಕುಮಾರಸ್ವಾಮಿ ಅವ್ರ ಕಡೆಗೆ ವಾಲ್ತಾರೆ. ಈಗ ಡಿ.ಕೆ ಶಿವಕುಮಾರ್ ಕಡೆಗೆ ಒಕ್ಕಲಿಗರೆಲ್ಲ ಇದ್ದಾರೆ ಅಂತ ಅನ್ಕೋತೀನಿ ನಾನು. 166 ಗೆದ್ದಿರೋದ್ರಿಂದ. ನಾವಿನ್ನೂ BJPಲಿದ್ದೋ ಮೊನ್ನೆ.
ಸರ್, ಇದು ಹೌದಾ? ಒಕ್ಕಲಿಗ ನಾಯಕತ್ವಕ್ಕಾಗಿ ಅಂದ್ರೆ ಪೆಂಡ್ರೈವ್ ಬರುವ ಹಂತ ಒಂದು, ಬಂದ ಮೇಲೆ ಅಥವಾ ಬರ್ಲಿಕ್ಕೆ ಹೊರ ಬರ್ಲಿಕ್ಕೆ ಒಕ್ಕಲಿಗ ನಾಯಕತ್ವದ ಫೈಟ್ ನಡೆದಿದೆ ಹೌದಾ? ಆತರ ಕಾಣಿಸ್ತಾ ಇದೆ ಎರಡೂ ಕಡೆಯಿಂದನೂ.
ನೋಡಿ,
ಅದು ಡಿ.ಕೆ ಶಿವಕುಮಾರ್ ಕಡೆಯಿಂದ ಇರ್ಬೋದು ಅಥವಾ ಕುಮಾರಸ್ವಾಮಿ ಅವ್ರ ಕಡೆಯಿಂದ ಇರ್ಬೋದು.
ನಾನು ಒಂದು ನಿಮಿಷ ಕೇಳಿ, ಇದನ್ನೀಗಾಗಲೇ.